ಎಮ್ಮಿ ಜನಕರ ಮಾಡಿ ಬಂದಂಗಾತು. ಇದು ಒಂದ್ ಸಲ ಅವನು ಗೆದ್ದು ಬಂದ್ರ ಅದ್ರ ಆಟನೇ ಬೇರೆ ಐತಿ. ನೋಡ್ ಎಲ್ಲಿ ಹೋಗ್ಯಾವು ಅಡ್ಡು ಬರ್ಲಿಪ್ಪ ನೋನು.
ಅಲ್ಲ ಅವ್ರ ನೋಡ್ರ, ಅವ್ರು ಗುಂಡ ಪ್ರಚಾರ ಮಾಡ್ತಾರ. ನಮ್ಮವ್ಗೇನು ಬ್ಯಾಡ ಬಂದೈತಿ ಇವಾಗ ಗೌಡಗ? ಅಲ್ಲ ಈಗ ನಮ್ ಗೌಡ ಅಂತ್ರ ಹಾಪ್ ಐತಿ, ಅದಕ್ಕೆ ಈಗ ನಮ್ಮಂತವ್ರ ಶಾನೆದವ್ರಿ ಹೋಗಿ ಹೇಳಿರನ ಗೊತ್ತಾಕತಿ. ಅದಕ್ಕ ಹೇಳು ನೀ.
ಎಲ್ಲಿಗಿದೆ ಹೋಗಿ ಉಂಡೆ
ಎಲ್ಲ ಏನೈತಿ?
ಇಟ್ಟ್ಯಾಗ ಸಿಟಿಗೆ ಬರತ್ತು
ಸಿಟ್ಟು ಬರ್ಲಾರ ಏನ್ ಬರ್ತದ? ಅವ್ರ ನೋಡ ಕುಂಡ ಪ್ರಚಾರ ಮಾಡ್ತಾರ. ನೀ ಅದಿ ನೋಡಿ
ಮತ್ತೆ ಹೆಂಗ್ ಮಾಡ್ದೇನ
ಹೆಂಗ್ ಮಾಡೋದ್ರ? ಅಲ್ಲಿ ಹೋಗ್ಯಾಗ ಹೋಗಿ ಒಂದೆರಡ್ ಮಂದಿಗೆ ತಿಳಿಸಿ ಹೇಳಿದ್ರ ಓಟ್ ಹಾಕ್ತಾರ. ಹಿಂಗ್ ಕೂತ್ರೆ ಯಾವ ಓಟ್ ಹಾಕ್ತಾರ ನಿನಗ?
ಹಿಂಗತ್ತೆ ಆಮೇಲೆ ಏನೋ ಗಿಡ ಹುಚ್ಚು ಮಗವ
ಮತ್ತೇನು ಅವೇನ ನನಗೇನ್ ಗೊತ್ತ?
ನೋಡ ನೋಡವ ಎಲ್ಲ ನೋಡ.
ನನಗ ನೋಡ್ಬಾರ್ದು ಬೇಕಾರ.
ಹಲೋ ಹಡ್ಸಿ ಮಕ್ಕರ್ಯ, ನಾನ್ ತಿಂದ ನನಗ ಗುರ್ರತ್ರಿ ಆ ಮಕ್ಕರ್ಯ. ಇಬ್ರು ಹಿಂಗ ಮಾಡಾಕತ್ರಿ ಅಂದ್ರ ನಿಮ್ಮನ್ನ ಇಬ್ರು ಚೇಂಜ್ನ ಮಾಡ್ಬಿಡ್ತಾನ ಮಕ್ಕರ್ಯ.
ನೀ ಚೇಂಜ್ ಮಾಡು ಅತ್ತಲ್ಲಿ ಚಂದನ ನೀ ಹಾಸಿಗೆ ಹಾಸಿ ಮಕ್ಕೊಳ್ ಒಂದ ನಿಂದ.
ಹಲೋ ನಾವು ಕರಿಯೋಗ ಕರಿಯೋಗ ಕರಿಯೋಗ
ಹಾ ಕರ್ತ್ನಲ್ರಿ. ನಾವ್ ಏನ್ ಹಡ್ಸಿ ಮಗದ ನೀವ? ನನಗ ಕರಿಯತ್ತಾನ ಬೇಕಾರ ಕರ್ಕೊಳಕ್ ಹೋಗ್. ನಾವ್ ಅಲ್ಲಿ ಅವ್ರೇ ಎಲ್ದಾನೋ ಆ ಹಡ್ಸಿ ಮಗನ ಅಲ್ಲಿ ನಿಂತೈತ್ ನೋಡೋದು. ಆ ಆ ಗೌಡ್ಯ ಹೂಸುಳಿ ಮಗ ಅಂತ ನನಗ ತಲಿತಾನ. ಇವ್ರ ಯಾರ ಜೊತೆ ಫೋನ್ದಾಗ ಮಾತಾಡ್ತಾನ ಏನು ಯಪ್ಪೋ.
ಹಾ ಏನ ಏನಿಲ್ಲ, ನಮ್ ಗೌಡ ಐತ್ಲ.
ಏ ಏ ಮುದುಕ್ಯ,
ಏನು
ಗೌಡ್ರ ಕರಿಯತ್ತಾರ, ಗೌಡ್ರ ಕರಿಯತ್ತಾರ.
ಹಾ ಅವಂದೇನ್ ತಂದಿವಲೇ ಹುಸು ಮಗಂದ. ಅಯ್ಯೋ ಇಲ್ಲ, ಫೋನೆ ಮಾತಾಡ್ತ ಹೋಗ.
ಪ್ರಚಾರ ಪ್ರಚಾರ ಮಾಡಕ್ ಹೋಗುದೈತಲ್ಲ.
ಈಗ ಹೇ ಇಂಥ ಬಿಸಿಲಾಗ
ಹಾ ಮತ್ ಎಲೆಕ್ಷನ್ ಗೆಲ್ಬೇಕಿಲ್ಲ ನಮ್ ಗೌಡ.
ಅವೇನು ಮಣ್ಣು ಗೆಲ್ತಾನೋಲೇ? ಈ ಸಲ ಏನು ಕೆಲಸ ಆಗಲ್ಲ ಅವಂದ.
ಏ ಹೋಗುಲ್ ಬಾರಪ್ಪ, ಗೌಡ್ರ ಬಾಳ ಅಂತಾರ.
ಆಚೆ ಕಡೆ ಪಾರ್ಟಿ ಭಾಳ ಬಿರ್ಸತ್ತೇಳೆ
ಏ ನಾನು ತೆಗಿಸ್ತಾ ಇರ್ತೀನಿ.
ಕೆಲ್ಸದಿಂದ.
ಹಾ ಮತ್ತ
ಯಾ ನಡಿ, ಏ ಇಡು ಆಮೇಲೆ ಅಷ್ಟೇ ನಡಿ ಹೋಗುಂಬ. ಈ ಗೌಡ ಏನ್ ಮಾಡತ್ತಾನ?
ನಿತ್ತ ಹೊಯ್ಕೊಳತಾನ ಬಾ ಕೇಳತಾನಿಲ್ಲ.
ಯಾಕಲೆ ನೀನು ನನಗೆ ಶಿಷ್ಯ ಏನೋ ಅಲೆ ಹಂಗ ಸಿಟ್ಟಿಗೆ ಬರ್ಬಾರ್ದು ಅಲೆ. ಬಾ ಬಾ, ಒಟ್ಟು ಹೆಂಗಾರೆ ಮಾಡಿ ಗೌಡನ ಐತೆ ಓಡಿಸ್ಬಿಡು ಬಾಣಿ ಇಬ್ರು ಕೂಡಿ.
ಹಾ ಆ ನಿಂದ ಬೋಳ್ಸ್ತಾನ ಅಲ್ಲಿ.
ಮಗನ ನಿನ್ನ ಚಲೋ ಕೇಳಿ ನನಗೆ ಬೇಕು ಮಗನ ಐತೆ ಮಗ ಗೆಡ್ಡ ಮಗನ ಐತೆ ನಡಿ. ಏನ್ರಿ ಮತ್ತೆ ಬಾ ಸಿಟಿ ಬಂದ ನೋಡು. ಹೌದಾ? ಐಡಿಯಾ ಮಾಡೋಣ, ಹೋಗೋಣ ಬಾ. ಇಲ್ಲೇ ಕೂತಾನದು.
ಹಿಂಗ್ ಕೂತಲ್ಲ ಸಿಟ್ಟಿಗೆ. ನಮಸ್ಕಾರ ಗೌಡ್ರ, ಬಾ ಅಂದ್ರತ್ರಿ.
ಎಲ್ಲಿ ಹೋಗಿದ್ಯೋ?
ಒಂದ್ ಅರ್ಜೆಂಟ್ ಫೋನ್ ಬಂದಿತ್ರಿ, ಹೋಗಿನ್ರಿ.
ಅಲ್ಲಿ ಪ್ರಚಾರ ಮಾಡೋದು ಏನೈತಿ ಇಲ್ಲ ನಿನಗ?
ಇಂಥ ಬಿಸಿಲಾಗ್ರೆ ಹಾ ಹೀಗೆ ಮಾಡ್ತೀರಿ? ಆಮೇಲೆ ಹೋಗೋಣ, ಸಾಯಂಕಾಲ ಹೋಗೋಣತ್ತ.
ಏ ಉಳ್ದಿದ್ದೇನು ಮೂರ್ ದಿವ್ಸ ಉಳ್ದೈತಿ, ಇವ್ ಹೊಯ್ಕೋತಾನ.
ಈಗ ನೆನಪಾತ ನಿಮಗ್ ಪ್ರಚಾರ ಮಾಡೋದು.
ನಿಮ್ಮನ್ನ ಇಬ್ಬರು ಎದಕ್ಕೆ ಇಟ್ಕೊಂಡ್ರ?
ಈ ಅಡ್ಸಿ ಮಗ ನಾನು ಹೇಳ್ಬೇಕಲ್ಲ ನೀರೇ.
ಏ ಹಡಿಶ್ಯಾನ್ ಮಕ್ಕಳ್ರಿ, ನೀವ್ ಯಾವಾಗ ಎದ್ದು ಬರ್ತೀರೋ? ಅವ್ರ ಕುಂಡ್ ಹೇಳ ಪ್ರಚಾರ ಮಾಡತ್ತಾರ, ನೀವ್ ಇನ್ನ ಬಾರ ಆದ್ರೂ ಇಲ್ಲೇ ಮನ್ಯಾಗ ಶೆಟ್ಟದಿರಿ, ಯಾವಾಗ ಗೆಲ್ತೀರಿ ನೀವು?
ಏನ್ರಿ ಗೌಡ್ರಿ, ಈ ಮುಂಗೆ ಮಗ ಹಿಂಗ ಹೇಳ್ತಾನ.
ನಿನ್ನಿಂದನು ನಿಮಗ್ ಏನ್ ಹೇಳುದು ನೋಡ.
ಆ ಆತ ಆತಾಡ್ರಿ, ನಡ್ರಿ ಹೋಗೋಣ ಮತ್ತ.
ನಡ್ರಿ.
ಈಗ ನಾವು ಮೂರ ಮಂದಿ, ಒಂದ್ ನಾಲ್ಕು ಮಂದಿನ ಗ್ವಾಳೆ ಮಾಡ್ರಿ.
ನೀವ್ ಅದಿರ ಕೊಲೆ ಇಬ್ರು.
ಮಂದಿ ಖರ್ಚಿಗೆ ಕೇಳ್ತಾರ್ರಿ ಗೌಡ್ರ, ಒಂದಿಷ್ಟು ಖರ್ಚಿಗೆ ಕೊಡ್ರಿ. ಅದಕ್ಕೆಲ್ಲ ಕೊಟ್ಟ ತಗೊಂಡ್ ಬರ್ತೀನಿ ಯಾರನ್ರಿ?
ಏ ಪೂರ ಚಾವಿ ನೀವು ಕೈಯಾಗೈತು.
ಏ ಕೊಡ್ಲಿ ಅದನ್ನ, ಕೊಡ್ ಚಾವಿ ಕೊಡ.
ಎಲ್ಲಿ ಚಾವಿ? ಅಲ್ಲಿ ಗುದ್ದೆ ಐತ್ಲಿ, ಅದನ್ನ ತಗೊಂಡ್ ಹೋಗೋಣ ಬರ್ರಿ.
ಬುದ್ಧಿ ತಂದು ಏನ್ ಮಾಡೋದು ಅದನ್ನ?
ಮಂದಿ ಮನ್ಯಾಗ ಹಡ್ಡಲಾಕ.
ಗೌಡ್ರ ನೀವು ಅಡ್ಡಿ ಅಡ್ಡಿ ಮುಚ್ಚಕ್ ಆತ, ನೀವು ಗೊತ್ತಾತ ನನಗ ನಿಮ್ಮದ ಬಗ್ಗೆ ಹರಿತ ಈ ಸಲ ಕೆಲ್ಸ ಎಲ್
ಗೌಡ್ರ, ನೀವ್ ಒಟ್ಟ ಗಾಬ್ರಿ ಆಗ್ಬ್ಯಾಡ್ರಿ, ನೀವ್ ಗುರ್ತಾಗ ಗುದ್ಲೈತಲ್ರಿ, ಅದನ್ ಕೇಳಿನ್ರಿ ನಾ.
ಹಾ ಹಾ ಹಿಂಗನ್ನು ಮಗನ.
ಹಿಂಗದಿ ಅಲ್ಲೇ ನಾ ಎಲ್ರಿ ಅದು ಅಲ್ಲೇ ಹೋಗಿ ಗೌಡ್ರ ಹಾಟಿ ಮುಚ್ಚಿ ಬಿಡ್ತಾ ಅಂತ ನಾ ಹಿಂಗ ತಿಳ್ಕೊಂಡೀನಿ.
ಹಾ ರೀ, ಅವನಲ್ಲ ನಿನ್ನ ಮುಚ್ಚಿ ಬರ್ತನಲ್ಲಿ.
ನಿನ್ ಜೋಡಿ ಮಾತಾಡೋದು ಹೋಗೋಣ ಗೌಡ್ರ, ಇವ್ ಮಗ ಬಾಳ ಬೆರಿಕಂటే ಮತ್ತೆ ಹೇಳ್ತಾನ.
ಈಗ ಬರೇ ಮಾತ ಬೇಡ, ಡಿಸ್ಕಷನ್ ಬೇಡ. ಪಟ್ಟ ಮುಂದಿನ ವಿಚಾರ ಏನೈತಿ ಪಟ್ಟ ಮಾಡಿ.
ಏನಿಲ್ಲ ನಡ್ರಿ ಹೋಗೋಣ ತಗೋ
ಏ ಎದ್ದು ಬರ್ರ ಗೌಡಿಯ,
ಯಾರಿಗೋ
ನಿನ್ಗ ಮತ್ತಾರ್ಗೆ?
ಮಾತ್ ಬೇಡ, ಕತ್ತಿ ಬೇಡ, ನಡ್ರಿ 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 ಹೋಗೋಣ.
ಹಾ ಮತ್ತ
ಗೌಡ್ರ.
ಹಾ
ಇದು ಗುದ್ಲಿ ರೀ
ಏ ನೀ ಎದಕ್ಕೆ ತೊಂಬರ್ಲ?
ಮಗನ ತರ್ತಾನ ತರ್ತಾನ ಅವ್ನ ಸಿಟ್ಟು ಬರ್ತಾನ ಇಲ್ಲೇ ಐತ್ಲ ಗುದ್ಲಿ. ಹಾ
ಏ ಹಂಗ ಛತ್ರಿ, ಅದು ಛತ್ರಿ ತೊಂಬ.
ತಗೋ ಮಗ, ನೀನ ತಗೋ, ಹಿಡ್ಕೋ. ನಾ ಹೇಳ್ತಾನ ಮಗ ಎರಡು
ನಿನ್ ಕೈಯಾಗ ಗುದ್ಲಿ, ನನ್ ಕೈಯಾಗ ಛತ್ರಿ.
ಬರಬರ ಐತ.
ಗೌಡ್ರ ಬಾಳ ಬಿಸಿಲ ಐತಿ ಹಿಡ್ರಿ.
ಹಾ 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 ಏರೇ ಛತ್ರಿ ಅಂಗಡಿ ಹೋ.
ಏಪ್ಪ ನಿನಗೆ ಹೆಂಗಿರ್ಲಿ, ನೀರೇ ದೊಡ್ಡ ಎಮ್ಮಿ ಕಾನ್ಶೇಮ್ ಬೆಳಿದ್ರಿ, ನಾರೇ ಕುರಿಮರಿ ಶೇಮ್ ಬೆಳೆದ ಹೆಂಗಿರಿ ಇಲ್ಲ?
ನಂಗೂ ಬಿಸಿ ಏ ನ್ಯಾಯ ನಡಿ ಗೌಡ, ಬಿಸಿಲು ಬಾಳ ಐತ್ರಿ ಅವನು ಅವನು.
ಏ ಗುದ್ಲಪ್ಪನ ಗುದ್ಲಿಗೆ ಜೈ, ಗುದ್ಲಪ್ಪನ ಗುದ್ಲಿಗೆ ಜೈ, ಗುದ್ಲಪ್ಪನ ಗುದ್ಲಿಗೆ ಜೈ.
ಜೈ ಗುದ್ಲಪ್ಪನ ಗುದ್ಲಿಗೆ ಜೈ ಜೈ.
ಯವ್ವ, ಯಾರು ಪ್ರಚಾರ ಮಾಡಕತ್ತಾರಲ್ಲ, ಏ ಬಾರ ನೋಡೋನು.
ನೋಡು ಬರ್ರಿ ಯಾರು
ಅವ್ವ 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 ಅವ್ವ, ನಮಗಿದ ಫಸ್ಟ್ ಮಾಡಕತ್ತಾರ ನೋಡಿ ಇವ್ರ್ ಪ್ರಚಾರ.
ಪ್ರಚಾರ ಮಾಡತ್ತಾರೆ ಅವರು.
ನಾವೀಗ ಮಾಡಬೇಕೀಗ. ನಮ್ ತಾತ ಈ ಸತಿ ಗೆಲ್ಲಬೇಕೀಗ. ಆ ಒಂದ್ ಸತಿ ಗೆಲ್ಲಿಲ್ಲ ತಪ್ಪ ನೀನ, ನಾವ್ ಇಲ್ಲೇ ಕೂತೀವಿ ಇಬ್ರು. ಹೌದ, ಈ ಸತಿ ಅವ್ರು ಗೆದ್ರಂದ್ರ ನಾವ್ ಏನಾರ ಮುಂದ ಮುಂದ ಹೋಗ್ತಾ ಹಾಡಕೈತಿ, ಇಲ್ಲಾಂದ್ರ ನಾವ್ ಇಲ್ಲೇ ಕುಂದ್ರಬೇಕಾಕೈತಿ.
ಈಗ ನಾವು ಪ್ರಚಾರ ಮಾಡಕ್ ಹೋಗೋಣ ಬಾ. ನಮ್ ಸಾಕಾರ ಹೇಳೋಣ ನಡಿ ನಡಿ ಜಲ್ದಿ ನಡಿ. ಓ, ನಮ್ ಸಾಕಾರ ಬರೀ ಇಪ್ಪತ್ನಾಲ್ಕು ತಾಸು ಫೋನ್ದಾಗ ಇರ್ತಾನ. ಪ್ರಚಾರ ಬಗ್ಗೆ ಸ್ವಲ್ಪ ವಿಚಾರ ಐತನ ನಮ್ ಸಾಕಾರಿಗೆ? ಸಾಕಾರ ಸಾಕಾರ.
ಸಾವ್ಕಾರ, ನಮ್ ವಿರುದ್ಧ ಪಕ್ಷದವ್ರ ತಿರುಗಿ ಪ- ಪ್ರಚಾರ ಮಾಡಕ್ ಹೊಂಟಾರಿ. ನೀವೇನ್ರಿ ಬರೀ ಫೋನ್ದಾಗ ಇರ್ತೀರಲ್ರಿ ಇಪ್ಪತ್ನಾಕ್ ತಾಸ?
ಮತ್ ನಾನು ಏನ್ ಮಾಡಿಲ್ಲ, ನಿಮ್ ನಿಪುಣ ಅದಕ್ಕೆ ತಾನೇ ನೋಡ್ಕೋಬೇಕು ನೀವು.
ಮತ್ ನೀವ್ ಬರ್ಲಾರ್ದ ನಾವ್ ಹೆಂಗ್ ಪ್ರಚಾರ ಮಾಡ್ಬೇಕ್ರಿ ಸಾವ್ಕಾರ?
ನಲ್ಲಿ ನಲ್ಲಿ ಬಲ್ಲಿ ಹೋಗೋಣ ಬಲ್ಲಿ.
ಬರ್ರಿ ಬರ್ರಿ ಹೋಗೋಣ ನೋಡ್ರಿ, ಜಲ್ದಿ ಹೋಗೋಣ ನೋಡ್ರಿ ಸಾವ್ಕಾರ.
ಮತ್ತ ಫುಲ್ ಜಿತ್ತ ಆಗ್ಬೇಕು ನಮ್ಮದು.
ಹಾ, ಫುಲ್ ಗಿಚ್ಚ ಆಗ್ಬೇಕ್ರಿ ಸರ್.
ಹ್ಮ್ ಹಾ
ನಮ್ ಗೌಡ್ರ ನಮ್ದ್ ಇದು ರೀ ಗುರ್ತಾರಿ.
ಏ ತಗೊಂಡ್ ಹೋಗ್ ಬಾಯಿ.
ಹಾ,
ಗುರ್ತ ಹಾಕೋರಿ. ನಲ್ಲಿ ಜಲ್ದಿ ಜಲ್ದಿ ನಲ್ಲಿ ಪಟ್ನ
ಈಗ ಏನ್ರಿ ಸಾವ್ಕಾರ ಹೇಳತ್ತೀನ್ರಿ, ಫಸ್ಟ್ ನಮ್ದ ಆಗ್ಬೇಕ್ರಿ ಈಗ.
ಹಂಗ ಮಾಡ್ಲೇಬೇಕು ನೀವು.
ಹಾ, ಹಂಗ ಮಾಡತ್ತೇವ್ರಿ ನಾವ್.
ಹಾ ಹಾ ದೋನ್ಲೆ ಜೈಕಲ್ ಹಾಕ್ರಿ.
ಒಟ್ ನೀವ್ ರೆಡಿ ಆಗ್ರಿ.
ಹಾ ಹಾ
ಹಾ, ನಮ್ ಕರಪ್ಪನ ಕಾಡಿಗೆ ಜಯವಾಗಲಿ, ನಮ್ ಕರಪ್ಪನ ಕಾಡಿಗೆ ಜಯವಾಗಲಿ.
ಏ ದೋನ್ ನಾನು ದೋನ್ ನಾನು
ಸಾವ್ಕಾರ ಏನು ಅನ್ನಂಗಿಲ್ರಿ, ನಮ್ ಟೀಮ್ ತೆಗೆದ್ ಬಿಡ್ರಿ ಅವನ.
ಇಲ್ಲ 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 ಮನೋದು ಪಕ್ಕ ಜೈಕಾನ ಜೈಕಾನ.
ಹಾ, ಮತ್ತ ಅನಿಲ್ಲ ಅಂದ್ರ ನೋಡ್ರಿ, ಮತ್ ನಾ ಹೇಳತ್ತೀನ್ರಿ. ಹಾ, ನಮ್ ಕರಪ್ಪನ ಕಾಡಿಗೆ ಜಯವಾಗಲಿ, ನಮ್ ಕರಪ್ಪನ ಕಾಡಿಗೆ ಜಯವಾಗಲಿ.
ಹಾ ಗುಂದ ಗುಂದ
ನಮ್ಮ ಕರಪ್ಪನ ಕಾಣಿಗೆ ಜಯವಾಗಲಿ.
ಹಂಗಿಲ್ಲ ಫುಲ್ ಪಂಚಾಯತ್ ಮಾಡ.
ಹಾ, ಇಲ್ಲಿ ಹೋಗೋಣ್ರಿ. ನಮ್ ಕರಪ್ಪನ ಕಾಡಿಗೆ ಜಯವಾಗಲಿ, ನಮ್ ಕರಪ್ಪನ ಕಾಡಿಗೆ ಜಯವಾಗಲಿ.
ಹಾ
ಸಾವ್ಕಾರ ಚಂದಾಗಿ ಮಾತಾಡ್ರಿ, ಮತ್ತ ಓಟ್ ನಮಗ ಬೀಳ್ಬೇಕ್ರಿ.
ನಮ್ದು ಏನಿಲ್ಲ, ನಾ ಎಲ್ಲ ಕೇಳ್ತೀನಿ ಫುಲ್ ಬಾಜು.
ಹಾ, ನೀವ್ ಯಾಕಡೆ ಯಾಕಡೆ ಮಾತಾಡ್ಬೇಡ್ರಿ ಮತ್ತ.
ನಮಸ್ಕಾರ ನೀ ಸಾಹೇಬನ, ನಮಸ್ಕಾರ.
ನಮಸ್ಕಾರ ಅಜ್ಜಾರ, ನಮಸ್ಕಾರ.
ನಮ್ಗ ಹಾಕೋಬೇಕಂದ್ರೆ ನೀವು
ಏನ್ ಹಾಕ್ಬೇಕ್ರಿ? ಚಂದಾಗ್ ಮಾತಾಡ್ರಿ ಸಾವ್ಕಾರ.
ಮೂವತ್ ಹ್ಞೂ ಮೂವತ್ ಮೂವತ್ರಿ.
ಹಾ, ಹಂಗೆ ಮಾತಾಡ್ರಿ.
ಹಾ ಬರ್ತೀವ್ರಿ. ಇಲ್ಲ ರೀ ನಮ್ ಗುದತ್ ನೋಡ್ರಿ ಅದ ನೋಡ್ಕೊರಿ. ಹಾ ಒಟ್ಟ ಮನಿಲಿ ಅದ
ಹಾಕ್ಬೇಕ್ರಿ ಅಜ್ಜಾರ ನಿಮ್ಗೆ. ನೀವು ಹಾಕ್ರ ತಕೋರಿ, ನಮ್ ಕಂಡಿ ಗೆಲ್ತ ತಕೋರಿ.
ಹಾ
ನಿಮ್ ಅಂಗಡಿ ಎಲ್ಲ ಕಂಡಿ ತರ ಪಳ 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 ಹೆಂಗ್ ಮಾಡ್ತೇವ್ರಿ ನಾವ.
ನೋ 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 ದೊಡ್ಡದ್ ನಾನು ದೊಡ್ಡದು.
ಹಾ, ಹೌದಲ್ರಿ?
ಹ್ಮ್ ಬರ್ತೀವ್ರಿ.
ಹಾ, ಬರ್ತೇವ್ರಿ, ಮರಿಬ್ಯಾಡ್ರಿ.
ನಲ್ಲಿ ನಲ್ಲಿ ಮುಂದೆ ನಲ್ಲಿ ಇಲ್ಲ ಎಲ್ಲ ತುದ್ದು ಹೇಳಿ ಇಲ್ಲ.
ಹಾ ಹಾ, ಎಲ್ಲಾ ಸುದ್ದಿ ಹೇಳಿದ್ರಿ ನೋಡ್ರಿ ಸಾವ್ಕಾರ.
ಹಾ ಭಾಳ ಮಂದಿ ಮಾತಾಡ್ತೀನಪ್ಪ ನೀ.
ಹಾ, ಅಲ್ಲ ಓಣ್ಯಾಗ ಹೋಗೋಣ್ರಿ ಸರ್, ಆ ಕಡೆ ಎಲ್ಲಾ ಚಂದಂಗ್ ಮಾತಾಡ್ರಿ.
ಮತ್ತೆ ಈ ಸಲ ನಾವು ಓದ್ಬೇಕು. ಹಾ ಮತ್ತ ಜೈಕನಾಕ ನೀವು.
ಹಾ, ನಮ್ ಕರಪ್ಪನ ಕಾಡಿಗೆ ಜಯವಾಗಲಿ, ನಮ್ ಕರಪ್ಪನ ಕಾಡಿಗೆ ಜಯವಾಗಲಿ.
ಹ್ಮ್
ನಾವ್ ಮೂರ ಮಂದಿ ಹೆಂಗ್ ಹೋಗುದ್ರಿ? ಒಂದ್ ಜಾಗ ಪಕ್ಕ ಕೊಟ್ಟ ನಾನು ಕರ್ಕೊಂಡೆ ಬರ್ತೀನಿ ಮಂದಿನ.
ಹೆಂಗ ಹೋಗೋದ ನೋಡ್ಕೊತ ಹೋಗುದು.
ಸಾಕಾರ, ಅವ್ರ ಹೇಳಿದ ಕರೆಕ್ಟ್ ಐತ್ರಿ. ನಾವ್ ಮೂರ ಜನ ಹೋದ್ರೆ ಯಾರು ಓಟ್ ಕೊಡಂಗಿಲ್ರಿ. ಮಂದಿ ಬೇಕ್ರಿ. ಅದಕ್ಕೆ ಸ್ವಲ್ಪ ರೊಕ್ಕ ಕೊಟ್ಟ ಮನಿ ಕರ್ಕೊಂಡ್ ಬರೋಣತ್ರಿ.
ನಾಕ್ ಬೇಕು ಈಗ.
ಹ್ಮ್, ಅಲ್ಲಿ ಕೊಡ್ರಿ, ಅವ್ನ್ ಕರ್ಕೊಂಡ್ ಬರ್ತಾನ್ರಿ ಹೋಗಿ.
ನೀ ಕರ್ಕೊಂಡ್ ಬರ್ತಾನ?
ಏ, ಮತ್ತೆ ಆ ಕಡೆ ಹೋಗಿ ಹಿಂಗ್ ಮಾಡ್ಕೊತ. ಹ್ಮ್.
ಹಾ, ಏನು ಎಲ್ಲ ಪಂಬತ್ತೀನಿ ಏನು?
ಹಾ, ಮತ್ತೆ ಕರ್ಕೊಂಡ್ ಬರ್ಬೇಕ್ರಿ. ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ನಮ್ ಟೀಮ್ದಾಗ ನೀಲ್ ನೋಡ.
ಅಲ್ಲಿ ಹೋಗಿ ದಾದ ಕರ್ಕೊಂಡು ಬಾ ಹೋಗ.
ಹ್ಮ್, ಜಲ್ದಿ ಬಾ ಮತ್ತೆ ಮಂದಿ ಕರ್ಕೊಂಡ.
ಹೋಗುದು ಬಾ ಮತ್ತೆ. ಹಾ, ಹೋಗಿ ಪಂಬತ್ತೀನಿ ಹೇಳಿ. ನಾ ಹೋಗುದಂಗ.
ಹಾ, ನಾ ಹೋಗೋಣ. ನಮ್ ಕರಪ್ಪನ ಕಾಣಿಗೆ ಜಯವಾಗಲಿ.
ಏನು ಏನು
ಸಾಕಾರ, ನೀವು ಗೆದ್ದ ಬೇಕ್ರಿ. ನಾನು ಒಟ್ಟ ಮರಿಬಾರ್ದ್ರಿ ಮತ್ತೆ ನೀವು.
ನೀನ್ ಹೆಂಗ್ ಮಾಡಿದಿ? ನೀ ಬೇಗಂತ ನೀನ್ ಕರ್ಕೊಂಡ್ ಬಂದ ನಿನ್ನ ಈಗ.
ಹಾ ರೀ, ಹೌದ್ರಿ. ಮತ್ತೆ ಮುಂದೆ ನೀವು ಗೆದ್ದ ಬೇಕ್ ಹಂಗ್ ಮಾಡ್ತಾರಂದ್ರಿ.
ಏ, ಹಂಗ ಅನ್ನೋದಿಲ್ಲ ನಾ ಎಂದು.
ಹಾ, ಅದ ರೀ, ಮತ್ತೆ ಹಂಗ್ ಮಾಡ್ತಾರ.
ನಾ ವಿಚಾರದಾಗ ನೀ ಬರೀ ನಿಂದ ಚಿಂತೆ ಮಾಡಿದ, ನಾನು ನಾಳೆ ತೋತು ಚಿಂತೆ ಮಾಡಿ.
ಒಟ್ಟ ಮರ್ಯಾಕ್ ಹೋಗ್ಬೇಡ್ರಿ ಗೌಡ. ಹಾ, ನಾನೇನ್ ಚಿಂತೆ ಮಾಡ್ತೀನಿ ನಿಮ್ ಗೆಲ್ಸೋದ್ ನಮ್ದು ಬಿಟ್ರಿ.
ಸಾವ್ಕಾರ, ಈ ಮನಿ ಕೇಳೋಣ್ರಿ.
ಕೇಳಿ ಬಿದ್ದಿಲ್ಲಿ ಮತ್ತ ಇರ್ರಿ.
ಹಾ, ನಮ್ ಕರಪ್ಪನ ಕಾಡಿಗೆ ಜಯವಾಗಲಿ.
ಜೈ. ಹಾ ಮತ್ತೆಲ್ಲ ಕನಿ ಕನಿ ಪಂದತಿ ಹೇಳ.
ಸುಮ್ ಕೊಡ್ರಿ, ನಾ ಎಲ್ಲಾ ಹೇಳ್ತೀನತ್ರಿ. ಹಾ ರೀ, ಹಾ ಸುಮ್ ಅಮ್ಮಾರ ಇಲ್ಲಿ ಸ್ವಲ್ಪ ಮ್ಯಾಲ್ ಬರ್ರಿ.
ಬಂದ್ರಿ.
ಹಾ ಬರ್ರಿ.
ನಮಸ್ಕಾರ ರೀ.
ನಮಸ್ಕಾರ ರೀ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಎಲ್ಲ ಅವ್ರಿಗೆಲ್ಲ
ನಮ್ಮ ಕರಪ್ಪ ಸಾವ್ಕಾರ್ರಿ ಇವ್ರಿ.
ಹ್ಞೂನ್ರಿ ಹ್ಞೂನ್ರಿಪ್ಪ.
ಇವ್ರ ಗುರುತ್ರಿ ಕಾಂಡಿ ರೀ. ಈ ಕಾಂಡಿಗ್ ನೀವ್ ಓಟ್ ಹಾಕ್ರಿ ತಕೋರಿ, ನಿಮ್ ಮನಿ ಪಳ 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 ಹೊಳ್ಯಾಂಗ್ ಮಾಡ್ತೇವ್ರಿ ನಾವ.
ಹ್ಞೂನ್ರಿ.
ಕನ್ಯಾದಂಗ ಮತ್ತು ಕನ್ಯಾದಂಗ ರೀ.
ಹಾ ರೀ, ನಿಮ್ಗ್ ಏನು ಕಡಿಮೆ ಮಾಡ್ಕೊಡಂಗಿಲ್ರಿ ನಮ್ ಕರಪ್ಪ ಸಾವ್ಕಾರ್ರಿ.
ಹೌದ್ರಿ.
ಹೇಳ್ ಹೇಳ್ರಿ ಸ್ವಲ್ಪ ನೋಡ್ರಿ.
ಹ್ಮ್ ಆ ಗೊತ್ತಾಗ್ರಿ.
ಹ್ಮ್ ಹ್ಞೂ ಓಟ್
ಹ್ಮ್, ಓಟ್ ಹಾಕ್ಬೇಕ್ ಹಾಕ್ಬೇಕ್ರಿ ಮತ್ತ.
ಬಾಯ್.
ಹಾ ತಡ್ರಿ, ಮತ್ ಮರಿ ಮರಿಬೇಡ್ರಿ, ಮತ್ತ ಮರಿಬೇಡ್ರಿ.
ಮತ್ತ ಮನಿ ಮಾಡಿ ನಿಮ್ಮ ಮಗ ಇದ್ದಂಗ.
ಹಾ ರೀ.
ಹತ್ತು ಗೆಲಿ ತೊಗೊಂಬಂದ್ ನಾನು.
ಇವ್ರ ಗೆದ್ದ ಬಂದು ತಕೋರಿ, ನಿಮ್ಗ್ ಏನ್ ಬೇಕ್ ಬೇಡ ಎಲ್ಲಾ ಕೊಟ್ ಕೊಟ್ಬಿಡ್ತಾರಿ ಅವ್ರ.
ಎಲ್ಲ ಮಾಡಿಸ್ಕೊಂತೀನಿ.
ಹಾ ನಮಸ್ಕಾರ ರೀ.
ಮತ್ತೇವ್ರಿ?
ಮರಿಬೇಡ್ರಿ ಅಮ್ಮ. ಹಾ ಹೋಗ್ ಬರ್ತೀವ್ರಿ.
ನಾವು ಹೆಂಗ್ ಹೋದ ಒಂದ ತಿದ್ದಿಂಗ
ಬರ್ತಾನ ಹೇಳ್ರಿ ಅವ್ನ್, ಬರ್ರಿ ಸೊಗಳ ಹೋಗೋಣ್ರಿ. ನಮ್ಮ ಕರಿಯಪ್ಪನ ಕಣ್ಣಿಗೆ ಜಯವಾಗಲಿ.
ಅಲ್ಲಿ ಆಯ್ದ ಆಯ್.
ಆಯ್ತು.
ಮತ್ತೆ ಏನೋ ಕೇಳಬೇಕು, ಆಟ ಬರ್ಬೇಕಂದ್ರ ಹಂಗೈತ ನನ್ನ ನಮ್ಮನ್ ಕೈ ಆಯ್ರಿ.
ನಮಸ್ಕಾರ ಅಮ್ಮಾರ.
ಓಟ್ ಹಾಕಿ ನಮ್ ಓಟ್ ಓಟ.
ನಮ್ ಕರಿಯಪ್ಪ ಸಾವ್ಕಾರ್ರಿ ಅವ್ರ. ಇವ್ರ ಕಣ್ಣಿಗೆ ಹೋಟ್ ಹಾಕತೀವಿ ಅಂದ್ರಿ ಮನಿ ಪಳ ಪಳ ಹೊಡ್ಯಂಗ್ ಮಾಡ್ತೀವ್ರಿ.
ಕನ್ನಡಂಗ ಮತ್ತು ಕನ್ನಡಂಗ ಮನೇನಿ.
ನಾ ಹಾಕುದ್ರಪ್ಪ ಹೋಗ.
ಯಾಕ್ರಿ ಅಮ್ಮ, ಎದಕ್ ಹಾಕಲ್ರಿ ಹೋಟ್ರಿ?
ಹಾಕಿ ಹೋಗ.
ಬಂಡಲ್ ಬಾಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ಹರಿವ ಬಂಡಲ್.
ಏನ್ರಿ ಸಾವ್ಕಾರ, ಏನ್ ಬೈತಾಳ್ರಿ ಈಕಿ?
ಆಕಿ ಓತನ ಬ್ಯಾಡ ಬಾ ನನಗ.
ಹಾಂಟೆ ಆಯ್ತ್, ಹಾಂಟೆ ಅಂತ್ರಿ ಯಪ್ಪ ನಿಮಗ.
ಹಂಗ ಅಂದ್ರ?
ಹ್ಮ್, ಈ ಮನಿ ಸವಾಸ ಬ್ಯಾಡ್ರಿ ಸಾವ್ಕಾರ, ಮುಂದಿನ ಮನಿಗ್ ಹೋಗ್ ನೋಡ್ರಿ.
ಆಕೆ ಓತನ ಬ್ಯಾಡ ನನಗ.
ಆಕಿ ಹಂಗ ಅನ್ನಕ್ ಹೋಗ್ಬೇಡ್ರಿ ಸಾವ್ಕಾರ, ಒಂದ್ ಹೋಟ್ ಕಡಿಮೆ ಐತಂದ್ರ ನೀವ್ ಇಲ್ಲೇ ಕುಂಡಿರ್ತೀರಿ, ಬಾರ್ಸ್ಕೋತ್ರಿ.
ಹಂಗ ಮನೆ ಐತ ಮತ್ತ.
ಹಾ ರೀ.
ಇಲ್ಲ ಬಾ.
ಆಕಿಗೆ ಆಮೇಲೆ ರೊಕ್ಕ ಕೊಟ್ಟ ರಂಸೋನತ್ರಿ.
ಅವ್ ತಿದ್ನಿಗ ಬರೋದೇನು ಮಾದವ.
ಆದ್ರಿ ಬರ್ತಾನ್ರಿ ಅವ ಈ ಸದ್ದ.
ಎಣ್ಣೆ ಅದಕ್ಕ ಕೂತಾನ.
ಏನ್ ಸಾಕಾಯ್ತ್ ಬಿಡ್ರಿ ಸಾವ್ಕಾರ, ಮುಂದ್ ಮನಿಗ್ ಹೋಗ್ ಮಾಡ್ರಿ, ಈ ಮನಿ ಸಾವಾಸ ಬ್ಯಾಡ್ರಿ.
ಮುಂದೆ
ನಮ್ಮ ಕರಿಯಪ್ಪನ ಕಾಡಿಗೆ ಜಯವಾಗಲಿ, ನಮ್ಮ ಕರಿಯಪ್ಪನ ಕಾಡಿಗೆ ಜಯವಾಗಲಿ.
ಬಾ ಬಾ.
ಎಲ್ಲಿ ನಮ್ಮ ಮನ್ಯಾಗ?
ಯಾ, ನಮ್ಮ ಇಲ್ಲೇ ಕೂತಾರಲ್ಲ ನಮ್ಮ ಚೇರ್ಮನ, ನಮ್ಮ ಮೇಡಮ್ ಅವರು ಇಲ್ಲೇ ಕೂತಾರಲ್ಲ.
ಗೊತ್ತ.
ಕರೆಗ್ರಿ ಸಾವ್ಕಾರ, ಬಾಳ್ ಕೆಟ್ಟ ಬಿಸಿಲೈತ್ರಿಪ್ಪ.
ತಿದ್ನಿಗ ಈಗ ಬಂದ್ ನೋಡ.
ನೀವೇನ್ ಅದನ್ರಿ ಸಾವ್ಕಾರ, ನಂಗೆ ಎಷ್ಟೊತ್ತ ಕಾಯ್ಸಿ ನಾವ್.
ನಾ ಆಗೋ ಸಿಗ್ಲಿಕ್ಕೆ ಏನ್ ಮಾಡ್ಬೇಕು? ಹುಡುಗರು ಸಿಗಲ್ಲ ಎಲ್ಲಿ?
ಮತ್ತೆ ಒಂಬತ್ತಕ್ಕ ಮುಗಿತಿ ನನಗೆ ಗೊತ್ತಾಗೈತಿ.
ಒಬ್ಬನೇ ಸಿಕ್ತಾನ. ನೀ ಗೆದ್ದ ಗೆದ್ದ ಬರ್ತೀಯ ಆ ತಾಳ ಗೊತ್ತಾತ್ ನನಗೆ.
ಹ್ಯಾಂಗ್ರಿ ಸಾವ್ಕಾರ, ಹ್ಯಾಂಗ್ ಪ್ರಚಾರ ಮಾಡೋದಿ ನೀವು ಒಬ್ಬನ್ ತಗೊಂಡೇನ?
ಮತ್ತೆ ಏನ್ ಮಾಡುದು, ಊರ ಸಿಗ್ಲಿಕ್ಕೆ ಏನ್ ಮಾಡ್ಬೇಕ್ರೆ?
ಈಗ ನೀ ನನ್ ಚೆಂದ ಮುಗೀತಿ ನನಗೆ ಗೊತ್ತಾಗೈತಿ.
ನೀ ಚಂದ ನೀನು ಪೂರಾ
ಸಾವ್ಕಾರ, ನೀ ನಾವ್ ನಾ ಇರೋ ತಕ್ಕ ನೀವ್ ವಿಚಾರ ಮಾಡಕ್ ಹೋಗ್ಬ್ಯಾಡ್ರಿ. ಒಬ್ನದನಲ್ರಿ ಸಾಕ್ರಿ, ಮಾಡೋಣಂತ್ರಿ. ಬಿಸ್ಲಾಗ ಯಾರ್ ಬರ್ತಾರ್ರಿ ಸಾವ್ಕಾರ? ಈಗ ಯಾರು ಬರಲ್ಲಲ್ರಿ.
ನೋಡ್ ಮತ್ ನಾನು ಬಾಳ್ ನಂಬಿ ನಿನ್ನ ಹಂಗ ಮಾಡ್ಬಾರ್ದು ಮತ್ತ.
ಸಾವ್ಕಾರ, ನಾ ನಿಮ್ ಗೆಲ್ಸ್ತೀನ್ರಿ, ಅದ ಒಂದ್ ಮಾತ್ರಿ, ನೀವ್ ಒಟ್ಟ ನನ್ ಮರಿಬಾರ್ದು ನೋಡ್ರಿ.
ಎಲ್ಲಿ ನೀ ಎತ್ ತುಂಬ್ತೀನಿ ಓ ಅಂತ ಹಾಕಿ ನಾನು ಮರ್ತರು ಮತ್ತ ನಾ ನಿನ್ನ ಮರ್ಯಂಗ.
ಹಾ ರೀ. ಏನ್ ಗೆದ್ರ ಹಂಟೆ ಗಂಟೆ ಬಿದ್ದವ, ನನಗೆ ಎಲ್ಲಿದ್ ಗಂಟೆ ಬಿದ್ದ ಯಾರಿಗ್ ಗೊತ್ತ? ಬಿಡ ಬಿಡು ಮಾತ್ರ ಗೊತ್ತ. ನಾ ತಿಳಿಯಂಗಿಲ್ಲ, ಏನ್ ತಿಳಿಯಂಗಿಲ್ಲ, ಇವ್ನ್ ಯಾರ್ ಓಟ್ ಹಾಕ್ಬೇಕು ಇವಂಗ?
ಏನ್ ವಿಚಾರ ಮಾಡ್ಲತ್ತೀರಿ?
ಏನಿಲ್ರಿ ಸಾವ್ಕಾರ, ಹೋಗೋಣ್ರಿ ಇನ್ನ ಓಟ್ ಬೇಕತ್ರಿ. ಹಾ ಹೋಗೋಣ ನಡ್ರಿ.
ಮತ್ತೊಂದ್ ಬಾಳ ಚಂದ ಹೋಗೋಣ.
ಅಯ್ಯೋ ಹಂಗಂದ್ರ ನಮ್ ಇವ್ರ ಪಟ್ಟಿ ನಿಂತಾರಲ್ರಿ, ಅವ್ರ ಹೋಗ್ಬಿಡ್ತಾರ ಇನ್ನ ಮುಂದ. ಅದಕ್ಕ ರೀ ಅವಾಗಿಂತ ಮೊದಲ್ ನಾವ ಪ್ರಚಾರ ಮಾಡ್ಬರೋಣತ್ರಿ, ನಡ್ರಿ.
ಬಾ.
ಏನು ಅತ್ತ
ನಮ್ಮ ಕರಿಯಪ್ಪನ ಕಾಡಿಗೆ.
ಈ ಪ್ರೀತಿಗಾಗಿ ಚಪ್ಪಾಳೆಗ.